Hi friends, good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಒಂದು ಸಂಡೇ, ಭಾನುವಾರ ತಾನೆ. ನಮ್ಮಮ್ಮ ತರಕಾರಿ ಹಚ್ಚುತ್ತಿದ್ದಾರೆ.
ಕೈ ನಡುಗ್ತಾ ಇತ್ತು ಮಗನ್ಗೆ, ಯಾಕೋ ಏನೋ ತಪ್ಪು ಮಾಡ್ತಿರೋ ನನಗೆ.
ಕೈ ನಡ್ತಿಲ್ಲ, ಅದು ವೆಯ್ಟ್ ಆಗುತ್ತೆ ಫೋನ್ ನಂಗೆ ಕೆಳಗಡೆ ಇಟ್ಕೊಂಡಾಗ.
ಬ್ರೈಟ್ನೆಸ್ ಮಾಡೋ ಅಂದರೆ ಬ್ರೈಟೇ ಮಾಡಿಲ್ಲ, ಫುಲ್ ಕತ್ಲೆ ಕತ್ಲೆಯಲ್ಲಿದೆ ಫ್ರೆಂಡ್ಸ್. ನೋಡಿ ಹೆಂಗೆಲ್ಲ ಮಾಡ್ತಾರೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಆಲ್ರೆಡಿ ನನ್ನ ಮಗನೇ ಶುರು ಮಾಡ್ದ. ಇವತ್ತು ಡೇ ಬಂದು ಸಂಡೇ, ಟೈಮ್ ಹತ್ತತ್ರ 9:30, 9:35 ಆಯ್ತಾ ಬಂತು. ಈಗ ತಿಂಡಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ಉಪ್ಪಿಟ್ಟು, ಉಪ್ಪಿಟ್ಟು ಬಿಟ್ಟು ಬೇರೆ ಏನೂ ಮಾಡ್ತಾ ಇಲ್ಲ. ಇನ್ನೇನು ಹಬ್ಬಕ್ಕೆ ಇನ್ನೊಂದು 2 ಡೇಸ್ ಇದೆ. ಆ ಒಂದು 2 ಡೇಸಲ್ಲಿ ನನ್ನ ಇಡೀ ಮನೆ ಕ್ಲೀನಿಂಗ್ ಕೆಲಸ ಆಗಬೇಕು. ಜೊತೆ ಹೊರಗಡೆ ಸೌಂಡ್ ಶುರು ಆಯಿತು. ಓಕೆ ಬನ್ನಿ, ಇವತ್ತಿನ ಒಂದು ಡೇ ವ್ಲಾಗ್ ಹೇಗೋಗುತ್ತೆ ಏನು ಅಂತ ಎಲ್ಲ ಕೂಡ ನೋಡೋಣ. ಓಕೆ, ಇವತ್ತು ಸಂಡೇ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದೆ. ಬಟ್ ಎದ್ದಿದ್ದು ಸ್ವಲ್ಪ ಲೇಟೇ ಆಯಿತು. ಯಾಕಂತ ಅಂದರೆ ನಂಗೆ ಮತ್ತೆ ಡಸ್ಟ್ ಅಲರ್ಜಿ ಆಗಿದೆ. ಈಗಂತೂ ನಮ್ಮನೆ ಅಕ್ಕಪಕ್ಕ ಹಿಂದೆ ಮುಂದೆ ನಂಗೆ ಬರೀ ಮನೆ ಕಟ್ಟೋದೇನೆ. ನನಗೆ ಕೆಲವೊಂದು ಟೈಮಲ್ಲಿ ಹೆಂಗೆ ಅನ್ಸುತ್ತೆ ಅಂದರೆ, ಅಕ್ಕಪಕ್ಕ ಖಾಲಿ ಸೈಟ್ ಇರೋವಂಥ ಕಡೆ ನಾವು ಹೋಗಲೇಬಾರ್ದು, ಫುಲ್ ಎಲ್ಲ ಕಂಪ್ಲೀಟ್ ಮನೆಗಳೆಲ್ಲ ಕಟ್ಕೊಂಡಿರೋ ಕಡೆ ನಾವು ಹೋಗಿರಬೇಕು ಅನಿಸ್ಬಿಡುತ್ತೆ. ಯಾಕಂದರೆ ಅಷ್ಟು ಧೂಳು ಈ ಸಮ್ಮರ್ ಟೈಮಲ್ಲಂತೂ ಯಪ್ಪ ಏನು ಧೂಳು ಅಂತ ಅಂದರೆ ಇಡೀ ಮನೆ ವಿಂಡೋಸ್ ಎಲ್ಲಿ ನೋಡಿದ್ರು ನನಗೆ ಧೂಳು ಅನಿಸ್ತಾನೆ ಇರುತ್ತೆ. ನನಗೆ ಮೊದಲೇ ಡಸ್ಟ್ ಅಲರ್ಜಿ ಆಗೋದ್ರಿಂದ ಸ್ವಲ್ಪ ಅಂದರೆ ಡಸ್ಟ್ ಅಲರ್ಜಿ ಬೇಗ ಆಗುತ್ತೆ. ಹಾಗಾಗಿ ಈಗಂತೂ ಪದೇ ಪದೇ ಹುಷಾರು ತಪ್ಪೋ ಥರ ಆಗ್ತಾಯಿದೆ ನನಗೆ ಈ ಒಂದು ಡಸ್ಟ್ ಇನ್ಫೆಕ್ಷನಿಂದ. ಹಾಗಾಗಿ ಮನೆ ಸ್ವಲ್ಪ ಎಲ್ಲ ಕೆಲಸ ಆಯಿತು. ಆ ಕೆಲಸ ಎಲ್ಲ ಮುಗಿದ್ಮೇಲೆ ಮನೆ ಕ್ಲೀನ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಎಲ್ಲ ಹಾಗಾಗಿ ಬಿಟ್ಟು ಇವಾಗ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಬ್ಬದ ಕ್ಲೀನಿಂಗ್ ಶುರುವಾಗಿದೆ ನಮ್ಮ ಮನೆಯಲ್ಲಿ. ಈ ಕಡೆ ತುಂಬ ಬಿಸಿಲು ಬೀಳ್ತಾಯಿತ್ತು ಅಂತ ಹೇಳಿ ಸ್ಕ್ರೀನ್ ಎಲ್ಲ ತೆಗೆದುಬಿಟ್ಟಿದ್ವಿ, ಅದಕ್ಕೆ ಬೆಡ್ಶೀಟ್ ಹಾಕಿದ್ದೀವಿ. ಏನೋ ಮಗನೇ,
ವಾಶ್ ಮಾಡ್ತೀನಿ.
ಓಕೆ ಡನ್. ನನ್ನ ಮಗ ಎಲ್ಲ ಸ್ಕ್ರೀನ್ದು ಹ್ಯಾಂಗರ್ ಬಿಚ್ಚೋಗಿರೋದನ್ನ ದಯವಿಟ್ಟು ಒಂದು ಕಡೆ ಇಡಿ. ಎಲ್ಲ ಯಾಕೆ ಹಂಗೆ ಮಿಕ್ಸಪ್ ಮಾಡಿದ್ದೀರಾ? ಇವನ್ನ ತೆಗೆದು ಎತ್ತಿಡಿ ಸೈಡ್ಗೆ, ಬಿಚ್ಚೋಗಿರೋವನ್ನೆಲ್ಲ. ಎಲ್ಲ ಕಂಬಿ ಎಲ್ಲ ಪಾ. ಅಯ್ಯೋ ದೇವ್ರೇ, ಅಲ್ಲೇ ಹಂಗೆ ಉದ್ದಕ್ಕೆ ನಿಲ್ಲಿಸ್ಬಿಟ್ಟು ಜಗ್ಗಲ್ಲಿ ನೀರು ಹಾಕೊಂಡು ತೊಳಿಯಪ್ಪ.
ಹಾಂ,
ಬಟ್ಟೆ ತೊಗೊಂಡು ಒರೆಸಿದ್ರೇ ಸಾಕಾಗಿತ್ತು.
ಇಲ್ಲ, ಅದು ಫುಲ್ಲು ನನ್ನ ಕೈಯೆಲ್ಲ ಮಣ್ಣಾಯ್ತು.
ಸರಿ ಆಯಿತು, ಓ ಕ್ಲೀನ್ ಮಾಡಿ. ಇವತ್ತೆಲ್ಲ ಫುಲ್ ಕಂಪ್ಲೀಟ್ ನಮ್ಮ ಮನೆಯೆಲ್ಲ ತಣ ತಣ ಅನ್ನಂಗೆ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್.
ಮೇರೆ ಸ್ಟೂಲ್ ಚಾಂದಿ. ಅಯ್ಯೋ,
ಯಾಕಂದರೆ ಇನ್ನೇನು ನೆಕ್ಸ್ಟ್ ದಿನ ಯುಗಾದಿ ಹಬ್ಬ ಟೈಮಲ್ಲಿ ಇವ್ರಿಗೆಲ್ಲರಿಗೂ ಅದೆಲ್ಲ ಒಂದು ಇದಕ್ಕೆ ಹಾಕೋ, ನಿಧಾನಕ್ಕೆ ತೊಗೊಂಡೋಗಿ ಬಿಡಿಸಿದ್ರೆಲ್ಲ ಹೊಡೆದೋಗ್ತಾವೆ, ಅವು ತೊಳಿಬೇಕು, ಸ್ಕ್ರೂ ಇಂಪಾರ್ಟೆಂಟು.
ಬೋಲ
ಎಲ್ಲ ತೆಗೆದು ಬೆಡ್ ಮೇಲೆ ಹಾಕೋಣ.
ಜಾಗ ಇರಲಿಲ್ಲ ಅಲ್ಲಿ.
ಯಾಕಂದರೆ ನಾನು ನೆಕ್ಸ್ಟ್ ಮಂತ್ ಯುಗಾದಿ ಹಬ್ಬಕ್ಕೆ ಇವ್ರಿಗೆ ಎಕ್ಸಾಮ್ಸ್ ಇರುತ್ತೆ. ನಂಗೆ ಆ ಟೈಮಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ನಿಜ ಆಗಲ್ಲ. ಅದಕ್ಕೆ ಈಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ನೆಕ್ಸ್ಟ್ ಇನ್ನು 18th ಅಲ್ಲ ನಿಮಗೆ ಎಕ್ಸಾಮ್ಸ್ ಆಯಿತು? ನೆಕ್ಸ್ಟ್ ಮಂತ್ 18th ಇವ್ರಿಗೆ ಎಕ್ಸಾಮ್ ಶುರು ಆಗುತ್ತೆ. ಎಕ್ಸಾಮ್ ಮುಗಿಯೋದು 29th? ಹಾಂ, ಹಬ್ಬ ನಾಳೆ, ನನಗೆ ಇವತ್ತು ಎಕ್ಸಾಮ್ ಮುಗಿಯುತ್ತೆ. 30th ಹಬ್ಬನಾ, 31st?
30th ಹಬ್ಬ.
ಓಕೆ, ಅದಕ್ಕೆ ಹಬ್ಬ ಇರೋದ್ರಿಂದ ಆ ಟೈಮಲ್ಲಿ ಇವ್ರಿಗೆ ಎಕ್ಸಾಮ್ ಮುಗಿಯೋದೇ ಹಬ್ಬದ ಹಿಂದಿನ ದಿನ. ಆ ಟೈಮಲ್ಲಿ ನಾನು ಮನೆ ಕ್ಲೀನಿಂಗ್ ಅಂತ ಮಾಡ್ಕೊಂಡು ಕೊಟ್ಟರೆ ಇವರಿಗೆಲ್ಲ ಓದ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಇವತ್ತೇ ಮಾಡಿಬಿಡೋಣ ಎಲ್ಲ ಅಂದ್ಕೊಂಡು ಫುಲ್ ಕ್ಲೀನಿಂಗ್ ಕೆಲಸ. ಇಲ್ಲಂತೂ ಸಖತ್ತು ಡಸ್ಟು ತುಂಬಿದೆ. ಜೊತೆಗೆ ನಮ್ಮನೇಲಿ ಇನ್ನೂ ಎಕ್ಸ್ಟ್ರಾ ಅಡಿಷ್ನಲ್ ಆ್ಯಡಿಂಗ್ ಕೆಲಸಗಳು ನಡೀತಾ ಇದೆ. ಅಂದರೆ ಏನೋ ಗೊತ್ತಿಲ್ಲಪ್ಪ, ಗೋಡೆ ಇದೆಲ್ಲ ಈಗ ಒಂದು 6 ತಿಂಗಳು ಮೊದಲು ನಾವು ಈ ಥರ ವೈಟ್ ಪ್ಯಾಚಸ್ ಎಲ್ಲ ಮಾಡಿಸಿ, ಅಂದರೆ ಅದನ್ನೆಲ್ಲ <coughs> ಸರಿ ಮಾಡಿಸಿ ಫುಲ್ಲು ಇಲ್ಲೆಲ್ಲ ಕಲರ್ ಚೇಂಜ್ ಆಗಿರ್ಬೋದು, ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ ಅಲ್ಲಿಂದ ಅಲ್ಲಿವರೆಗೂ ಅದು. ಆ್ಯಂಡ್ ಇದು ಆಮೇಲೆ ಅಲ್ಲಿ ಇಲ್ಲೆಲ್ಲ ನಿನ್ನೆ ಎಲ್ಲ ಪಟ್ಟಿ ಈ ಥರ ಮಾಡಿಸಿದ್ದಾರೆ ಫುಲ್ಲು. ಯಾಕಂದರೆ ಯಾಕೋ ಎಲ್ಲ ಎದ್ದೆದ್ದು ಹೋಗ್ತಾಯಿತ್ತು ಗೋಡೆ ಎಲ್ಲ. ಇಲ್ಲಿ ಇವತ್ತು ಬರ್ತಾರೆ, ಇದನ್ನೆಲ್ಲ ಬಂದು ಚೆನ್ನಾಗಿ ಉಜ್ಜಿ ಅದೆಲ್ಲ ಡಸ್ಟ್ ಬೀಳುತ್ತೆ. ನಿನ್ನೆನೇ ಒಂದಷ್ಟು ಡಸ್ಟ್ ಆಯಿತು, ಇನ್ನು ಇವತ್ತು ಒಂದು ರಾಶಿ ಡಸ್ಟ್ ಆಗಬಹುದು. ಯಾಕೋ ಗೋಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇದೆ. ಹಾಗಾಗಿ ಕಿತ್ಕೊಂಡು ಬರ್ತಾ ಇರೋ ಗೋಡೆನೆಲ್ಲನೂ ಕೂಡ ಮತ್ತೆ ನಮ್ಮ ಮನೇಲಿ ಎಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಅಮ್ಮ ಮನೇಲಿ ಪೇಂಟಿಂಗ್ ಮಾಡ್ತಿದ್ದಾರೆ, ಅವ್ರನ್ನ ಕರ್ಸ್ಕೊಂಬಂದೆ ಇಲ್ಲೂ ಕೆಲಸ ಮಾಡಿಸ್ತಾ ಇರೋದು. ಮತ್ತೆ ಇನ್ನೊಂದ್ಸತಿ ಅಡಿಷ್ನಲ್ ಕೆಲಸ ಅನ್ನೋದು ಬೇಡ ಅಂತ. ಇಲ್ಲಿ ನೋಡಿ ಈ ಥರ ಅಲ್ಲಿ ಮಕ್ಕಳು ಸ್ಟಡಿ ಟೇಬಲ್ ಹತ್ರ ಎಲ್ಲ ಗೋಡೆ ಎಲ್ಲ ಕಿತ್ಕೊಂಡು ಬರ್ತಾ ಇದೆ. ಅದಕ್ಕೆ ಅದರಲ್ಲೆಲ್ಲ ಸ್ವಲ್ಪ ರಿಪೇರಿ ಕೆಲಸ ನಡೀತಾ ಇದೆ. ಹೆಂಗೂ ರಿಪೇರಿನೂ ಆಗುತ್ತೆ, ಧೂಳು ಗಲೀಜಾಗುತ್ತೆ, ಜೊತೆಗೆ ಹಬ್ಬಕ್ಕೂ ಕ್ಲೀನಿಂಗ್ ಕೆಲಸ ಆಗೋಗುತ್ತೆ, ಎಲ್ಲ ಮುಗಿಯುತ್ತೆ. ಇದೇ ಟೈಮ್ಗೆ ಕರೆಕ್ಟಾಗಿ ಹೆಂಗೂ ಕೂಡ ಅಮ್ಮ ಮನೆಗೆ ಪೇಂಟಿಂಗ್ ಮಾಡಿಸಿದ್ದಾರೆ. ಅಲ್ಲಿ ಏನು ಅಮ್ಮ ಮನೇಲಿ ಪೇಂಟ್ ಮಾಡಿಸ್ತಾ ಇದ್ದಾರೆ ಅವರನ್ನೇ ಕರ್ಕೊಂಬಂದು ಇಲ್ಲಿ ಮಾಡಿಸ್ತಾ ಇರೋದು.
ಬೆಳಗಿನ ತಿಂಡಿ ಮುಗೀತು. ಬೆಳಗ್ಗೆ ತಿಂಡಿ ಬಂದು ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ಯಾಕೋ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಬಟ್ ಈ ಸಮ್ಮರಲ್ಲಿ ಉಪ್ಪಿಟ್ಟು ಚಪಾತಿ ಎಲ್ಲ ಅಷ್ಟು ಬೇಗ ಜೀರ್ಣ ಆಗಲ್ಲ. ಬಟ್ ಆದರೂ ಕೆಲವೊಂದು ಟೈಮಲ್ಲಿ ತಿನ್ನಬೇಕು ಅನ್ಸಾಗ ಮಾಡ್ಕೊಂಡು ತಿಂದ್ಬಿಡ್ಬೇಕು ಅಷ್ಟೇ. ಅದಕ್ಕೋಸ್ಕರ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿ ತಿಂದಿದ್ದಾಯಿತು. ಆನಂತರ ಮನೆಯವರು ಬರ್ತಾ ಇವತ್ತು ನಾನ್ ವೆಜ್ಜು ಜೊತೆಗೆ ಮೊಟ್ಟೆ ಎಲ್ಲ ತೊಗೊಂಬಂದಿದ್ರು. ಇದೇನೋ ಪ್ರೋಟೀನ್ಸ್ ಇರೋ ಎಗ್ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಇದು ಮೊಟ್ಟೆ. ನನಗೇನೋ ನಾರ್ಮಲಾಗೇ ಐತಪ್ಪ, ಏನಂತ ಏನು ಡಿಫ್ರೆನ್ಸ್ ಅಂತ ಅನಿಸಿಲ್ಲ. ಅದೇನೋ ಬೇರೆ ಪ್ರೋಟೀನ್ಸ್ ಎಲ್ಲ ಆ್ಯಡ್ ಆಗಿರೋದಂತೆ ನಾರ್ಮಲ್ ಎಗ್ಗಿಂತ ಅಂತ ಅಂದ್ಕೊಂಡು ತಂದಿದ್ರು. ನನಗೆ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಸಹಜವಾಗಿ ನಮ್ಗೆ ಏನು ಸಿಗುತ್ತೆ ಅದನ್ನು ತೊಗೊಂಡು ತಿನ್ನೋದು ಬೆಟರ್. ಅದು ಬಿಟ್ಟು ಇದು ಜಾಸ್ತಿ ಪ್ರೋಟೀನ್ಸು ವಿಟಮಿನ್ಸ್ ಅಂತ ನಾವೇನು ತೊಗೊತೀವೋ ಅದರಲ್ಲೇ ಕಲಬೆರಕೆ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಬಟ್ ನಮ್ಮ ಮನೆಯವರು ಕೆಲವೊಂದು ಈ ಥರದ್ದು ತರ್ತಾ ಇರ್ತಾರೆ. ಅದನ್ನೆಲ್ಲನೂ ಕೂಡ ಎತ್ತಿ ಜೋಡಿಸಿಟ್ಬಿಟ್ಟು ಆನಂತರ ಚಿಕನ್ನೆಲ್ಲ ತೊಳೆದು ರೆಡಿ ಇಟ್ಟು ಮಕ್ಳಿಗಿಬ್ರಿಗೂ ಸ್ವಲ್ಪ
ತಲೆಗೆ ಆಯಿಲ್ ಮಸಾಜ್ ಮಾಡಿಬಿಡೋಣ, ಏಕೆಂದರೆ ಈಗ ಸಿಗೋದೇ ಸ್ಯಾಟರ್ಡೆ ಸಂಡೇ 2 ಡೇಸ್ ಅವರಿಗೆ. ಅದರಲ್ಲಂತೂ ಚೈತನ್ಯನಿಗಂತೂ ಸ್ಯಾಟರ್ಡೇನೂ ಸ್ಕೂಲ್ ಇರೋದ್ರಿಂದ ಮಧ್ಯಾಹ್ನ ಮೇಲೆ ಅವಳಿಗೆ ತಲೆಗೆ ಎಣ್ಣೆ ಹಚ್ಬೇಕಾಗುತ್ತೆ. ಕೆಲವೊಂದು ಟೈಮಲ್ಲಿ ನನಗೇನಾದರೂ ಕೆಲಸ ಇತ್ತು ಅಂದರೆ ಭಾನುವಾರ ತಲೆಗೆ ಎಣ್ಣೆ ಹಚ್ಚೋದಾಗುತ್ತೆ. ಡೈಲಿ ನಾರ್ಮಲಾಗಿ ಎಣ್ಣೆ ಹಾಕಿರ್ತೀವಿ, ಬಟ್ ಹೆವಿ ಆಯಲ್ ಅಂತ ಹೇಳಿ ನಾನು ಹಾಕೋದೆ ಅವರಿಗೆ ವಾರದಲ್ಲಿ 2 ದಿನ, ಅದು ಶನಿವಾರ ಭಾನುವಾರ ಇರುತ್ತೆ. ಹಾಕಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತೀನಿ. ನಮ್ಮ ಚಿಂಟು ಸ್ವಲ್ಪ ಸತಾಯಿಸ್ತಾರೆ ನನಗೆ, ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕಾಗಲಿ ಅಥವಾ ಯಾವುದೊಂದಕ್ಕೂ ಅಷ್ಟೇ. ಅವನಿಗೂ ನನಗೂ ಸ್ವಲ್ಪ ಒಂಥರ ಕೋಳಿ ಜಗಳ ಆಡ್ದಂಗೆ ಆಡ್ತಾನೆ ಇರ್ತೀವಿ. ಬಟ್ ಚೈತನ್ಯ ಹಾಗಲ್ಲ, ನೀಟಾಗೆಲ್ಲ ಎಣ್ಣೆ ಹಚ್ಚಿಸ್ಕೊಳ್ಳೋದಾಗ್ಬೋದು ಅಥವಾ ಕೆಲಸ ಮಾಡೋದಾಗ್ಲಿ ಆಗ್ಬೋದು, ಎಲ್ಲನೂ ಕೂಡ ಮಾಡ್ತಾ ಇರ್ತಾಳೆ. ಈಗ ಮಕ್ಳಿಗಿಬ್ರಿಗೂ ಕೂಡ ತಲೆಗೆಲ್ಲ ಎಣ್ಣೆ ಹಚ್ಚಿದ್ದಾಯಿತು. ಆನಂತರ ಹೊರಗಡೆ ಸ್ವಲ್ಪ ಮನೆಯದೆಲ್ಲ ಏನೇನು ಕೆಲಸ ಬಾಕಿ ಇತ್ತು ಅದೆಲ್ಲ ಅವ್ರು ಮಾಡೋಕ್ಕೆ ಬಂದಿದ್ದರು, ಅವ್ರು ಮಾಡ್ತಾಯಿದ್ರು. ಇಲ್ಲಿ ನಾನು ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೆ, ಯಾಕಂದರೆ ನಮ್ಮ ಅಂಗಡಿ ಹುಡುಗರಿಗೆಲ್ಲ ಮಧ್ಯಾಹ್ನ ಊಟಕ್ಕೂ ಕೊಡಬೇಕಿತ್ತು. ಅದಕ್ಕೋಸ್ಕರ ಚಿಕನ್ ಸಾಂಬಾರು ಮಾಡಿಬಿಟ್ಟು ಮೊಟ್ಟೆ ಎಲ್ಲ ಬೇಯಿಸಿಟ್ಟು ಅವ್ರಿಗೆ ಅಡುಗೆ ಊಟಕ್ಕೆ ಕೊಡೋಣ ಅಂತ ಹೇಳಿ ಹೀಗೆ ನನ್ನ ಕೆಲಸಗಳನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗಂತೂ ಹೆಂಗಾಗ್ಬಿಡುತ್ತೆ ಅಂತಂದರೆ ಈ ಸಮ್ಮರಲ್ಲಿ ಜಾಸ್ತಿ ಕೆಲಸ ಮಾಡೋಕ್ಕೂ ಆಗಲ್ಲ. ಕೆಲಸ ಮಾಡಿದ್ರೆ ಒಂಥರ ಬಿಸಿ ಶಾಖ ಥರ ಅನಿಸ್ತಾ ಇರುತ್ತೆ. ಆದಷ್ಟು ತಂಪಾಗಿರುವಂತಹ ಒಂದು ಫುಡ್ ಹ್ಯಾಬಿಟ್ನ ಇಟ್ಕೋಬೇಕು. ಜೊತೆಗೆ ಈ ನಾನ್ ವೆಜ್ನೂ ಕೂಡ ನಾವು ಕಡಿಮೆ ಮಾಡಬೇಕು. ಬಟ್ ನಮಗೇನಂದರೆ ತಿಂದು ಅಭ್ಯಾಸ ಆಗಿರೋದ್ರಿಂದ ವೀಕ್ಲಿ ಒನ್ಸ್ ಆದರೂ ನಮಗೆ ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಕೆಲವೊಂದು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಅಂತ ಅಂತಾರಲ್ಲ ಹಾಗೆ. ಬಟ್ ನಾನಿಲ್ಲ, ನಾನು ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ. ಬಟ್ ನಮ್ಮ ಮನೇಲಿ ಇನ್ಯಾರೋ ಉಳ್ದಿರೋರು ಯಾರೂ ಕಂಟ್ರೋಲ್ ಮಾಡೋದಿಲ್ಲ, ಹಾಗಾಗಿ ಅವ್ರಿಗೆಲ್ಲರಿಗೂ ಮಾಡಲೇಬೇಕಾಗತ್ತೆ. ಇವಾಗ ಒಂದು ಕಡೆ ಸಾಂಬಾರಿಗೆಲ್ಲ ಇಟ್ಟು ಆನಂತರ ಕಂಪ್ಲೀಟ್ ಕಿಚನನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಇನ್ನು ಉಳಿದಿದ್ದೆಲ್ಲ ನಿಧಾನಕ್ಕೆ ಮಾಡಿಕೊಂಡ್ರಾಯ್ತು. ಹೊರಗಡೆ ಸ್ವಲ್ಪ ಪೇಂಟಿಂಗು ಕೂಡ ಮಾಡಿಸ್ತಾಯಿದ್ರು. ಆ ಪೇಂಟಿಂಗೆಲ್ಲ ಮುಗಿದ್ಮೇಲೆ ಮಾಡಿದ್ರಾಯಿತು. ನನ್ನ ಅಟ್ಲೀಸ್ಟ್ ಒಂದು ಕಿಚನ್ ಏನಿದೆ ಅದನ್ನೆಲ್ಲ ಒರೆಸ್ಕೊಂಬಿಡೋಣ ಅಂತ ಇಲ್ಲಿ ಒರೆಸ್ತಾ ಇದ್ದೀನಿ. ಯಾಕಂದರೆ ನಂಗೆ ಹೆಂಗೆ ಟೈಮ್ ಸಿಗುತ್ತೆ, ಯಾಕಂದರೆ ಕೆಲಸ ಮಾಡೋಕ್ಕೆ ಅಂತಲೇ ನಂಗೆ ಇವಾಗ ಟೈಮ್ ಸಿಗೋಲ್ಲ. ನನಗೆ ಟೈಮ್ ಸಿಕ್ಕಿದಾಗ ನಾನು ಕೆಲಸ ಮಾಡ್ಕೋಬೇಕು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹಾಗಾಗಿ ಟೈಮ್ ಸಿಕ್ಕಿದಾಗೆಲ್ಲ ಎಷ್ಟು ಸಾಧ್ಯ ಅಷ್ಟು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಒಂದು ದಿನ ಅಷ್ಟೇ ಅದು ನೋಡೋ ಥರ ಇರುತ್ತೆ, ನೆಕ್ಸ್ಟ್ ಡೇ ಮತ್ತೆ ಹಾಗೆ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆ ಅಂದಮೇಲೆ ಈ ಥರ ಮೆಸ್ಸಿ ಆಗ್ತಾನೆ ಇರಬೇಕು, ಹೆಣ್ಮಕ್ಳು ನಾವು ಕ್ಲೀನ್ ಮಾಡ್ತಾನೆ ಇರಬೇಕು. ಕೆಲವೊಂದು ಟೈಮಲ್ಲಿ ನಮಗೂ ಮಾಡಿ ಮಾಡಿ ಬೇಜಾರಾದಾಗ ನಾವು ಸೋಂಬೇರಿ ಆಗಿಬಿಟ್ವಿ ಅಂದರೆ ಅದು ಕೆಲಸ ಏನಿರುತ್ತೆ, ನಾವು ಒಂದು ವಾರಕ್ಕೊಂದ್ಸರಿ ಈ ಥರ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಇರುತ್ತೆ. ನಾವೇನಾದರೂ ಸೋಂಬೇರಿಗಳಾದ್ವಿ, ಅಯ್ಯೋ ಹೋಗಿ ಯಾವಾಗಲೂ ಇದ್ದಿದ್ದೇ ಈ ಕೆಲಸಗಳು ಅಂತೇಳಿ ನಾವೇನಾದರೂ ಬಿಟ್ವಿ ಅಂದರೆ ಮತ್ತು 1 to double ಅನ್ನೋ ಥರನೇ ಕೆಲಸ ಆಗುತ್ತೆ. ಯಾಕಂದರೆ ಜಿರಳೆಗಳು, ಇರುವೆಗಳು ಇವೆಲ್ಲ ಬರುವಂಥ ಸಾಧ್ಯತೆ ಆಗುತ್ತೆ. ಹಾಗಾಗಿ ಆದಷ್ಟು ಕ್ಲೀನಿಂಗ್ ಕಡೆ ನಾವು ಗಮನ ಕೊಟ್ಟರೆ ಒಳ್ಳೆಯದು.
Hi friends, good morning. ಇವತ್ತು ಡೇ ಬಂದು ಮಂಡೇ. ಇನ್ನು
ಶಿವರಾತ್ರಿ ಹಬ್ಬಕ್ಕೆ ನಾವು ಒಂದೇ ಒಂದು ದಿನ ಇದೆ. ಬುಧವಾರ ಶಿವರಾತ್ರಿ ಹಬ್ಬ, ಇವತ್ತು ಸೋಮವಾರ. ನಿನ್ನೆ ವ್ಲಾಗ್ ಶುರು ಮಾಡಿದ್ದು, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಅಷ್ಟು ಕೆಲಸ ಆಯಿತು. ಎಷ್ಟು ಕೆಲಸ ಅಂತೀರ, ಮನೆ ಕ್ಲೀನಿಂಗ್ ಅಂತ ಹೇಳಿ ಶುರು ಮಾಡಿದ್ರೆ ನೀವು ಏನೇ ಕ್ಲೀನ್ ಮಾಡಿ ಎಂಥದೇ ಮಾಡಿ, ಬಟ್ ಒಂದು ಸಣ್ಣ ಪುಟ್ಟ ಮನೇಲಿ ಏನಾದರೂ ರಿಪೇರಿ ಕೆಲಸ ಇತ್ತು ಅಂದರೆ ಅದರಿಂದ ಆಗೋಷ್ಟು ಎಡವಟ್ಟು, ಅದರಿಂದ ಆಗೋಷ್ಟು ಡಬಲ್ ಕೆಲಸಗಳು ಇನ್ನೊಂದಿಲ್ಲ ಅಂತ ಅನ್ಬೋದು. ಫೈನಲಿ ನೆನ್ನೆ ಇಡೀ ನನ್ನ ಮನೆ ಕ್ಲೀನಿಂಗ್ ಕೆಲಸ ಮುಗಿದು ಇವತ್ತು ಪೂಜಾ ರೂಮ್ ಕ್ಲೀನ್ ಮಾಡಬೇಕು. ಅದರ್ವೈಸ್ ಅದೆಲ್ಲನೂ ಫುಲ್ಲು ನೀಟಾಗಿ ತೊಳೆದು, ಏನು ಹೂವು ಎಲ್ಲ ವಾಸ್ದೆಲ್ಲ ಹೂವು ಇತ್ತು, ಅದರದ್ದೆಲ್ಲ ವಾಶ್ ಮಾಡಿಟ್ಟು, ಆನಂತರ ಇಲ್ಲಿ ಏನು ವಾಸ್ ಇತ್ತು ಇದರಲ್ಲಿರೋ ಹೂವು ಎಲ್ಲ ತೆಗೆದು ವಾಶ್ ಮಾಡಿ ಎಲ್ಲ ಫುಲ್ ಕಂಪ್ಲೀಟ್ ಒಂದು ಸುತ್ತು ನಮ್ಮ ಮನೆ ನೋಡಿದ್ರೆ ಕ್ಲೀನಾಗಿದೆ. ಇದ್ರದ್ದೆಲ್ಲ ಫುಲ್ಲು ಪಿಲ್ಲೋ ಕವರೆಲ್ಲ ಫುಲ್ಲು ವಾಶ್ ಆಗಿದೆ. ಈಗೆಲ್ಲ ಅದನ್ನೆಲ್ಲ ಒಣಗಿಸಿ ಆಮೇಲೆ ಹಾಕಬೇಕು. ಈಗ ಒಂದು ಸ್ವಲ್ಪ ನನ್ನ ಕಣ್ ಕೆಳಗಡೆ ನೋಡಿ ಡಾರ್ಕ್ ಸರ್ಕಲೆಲ್ಲ ಕಡಿಮೆ ಆಗಿದೆ. ಯಾವಾಗ ನಮಗೆ ನಿದ್ದೆ ಇರಲ್ವೋ, ಯೋಚನೆ ಜಾಸ್ತಿ ಆಗುತ್ತೋ ಆವಾಗಲೇ ನಮಗೆ ಕಣ್ ಕೆಳಗಡೆ ಡಾರ್ಕ್ ಸರ್ಕಲ್ ಜಾಸ್ತಿ ಆಗೋದು. ಜೊತೆಗೆ ಒಂಥರ ಮುಖ ಎಲ್ಲ ಬಾಡ್ದಂಗೆ ಕಾಣಿಸ್ತಾ ಇರುತ್ತೆ. ಬಟ್ ಇವಾಗ ಇಲ್ಲ, ಯಾಕಂದರೆ ಈಗ ನಿದ್ದೆ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ನನಗೂ ಒಂದು ವಾರದಿಂದನೂ ಗಂಟ್ಲು ನೋವು, ಕೆಮ್ಮು, ಕಫ, ಜ್ವರ ಎಲ್ಲ ಬಂದ್ಬಿಟ್ಟಿತ್ತು. 1 ವೀಕ್ ನಾನು ರೆಸ್ಟ್ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಅಷ್ಟು ಫೀವರು ಹಂಗಾಗ್ಬಿಟ್ಟು ಮನೇನೂ ಏನೂ ಮಾಡಿರಲಿಲ್ಲ ಕ್ಲೀನು ಅವು ಇವು ಅಂತ. ಬಟ್ ನೆನ್ನೆ ಎಲ್ಲ ಕಂಪ್ಲೀಟ್ ಕ್ಲೀನಾಗಿದೆ. ನಮ್ಮ ಒಂದು ಕೆಲಸನೂ ಕೂಡ ಮನೆಯದೆಲ್ಲ ಮುಗೀತು. ಪೇಂಟಿಂಗ್ ಎಲ್ಲ ಆಯಿತು ಕಂಪ್ಲೀಟ್. ಇದು ಫುಲ್ ಪೇಂಟಿಂಗ್ ಮಾಡಿ ಎಲ್ಲ ಈ ಕೆಲಸ, ಆ ಕಡೆ ಕೆಲಸ, ರೂಮಲ್ಲಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು ಫ್ರೆಂಡ್ಸ್. ಈಗ ಮಗ ಕೆಳಗಡೆ ಹೋಗಿದ್ದಾನೆ ಕಸ ಇಡೋದಕ್ಕೆ, ಮಗಳು ಒಂದು ಸ್ವಲ್ಪ ಓದ್ಕೊತಾ ಇದ್ದಾರೆ. ನಮ್ಮ ಕೆಲಸ ಬಂದು ಏನು ಮಾಡೋದು ಅಂದರೆ ಇವಾಗ ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಹಾಗಲಕಾಯಿ ತೆಗೆದಿಟ್ಟಿದ್ದೀನಿ. ಹಾಗಲಕಾಯಿ ಪಲ್ಯ ಆ್ಯಂಡ್ ಚಪಾತಿ. ಇನ್ನು ಕೆಳಗಡೆ ಸ್ವಲ್ಪ ಮಾಲ್ಟಿಂದು ಕೆಲಸ ಇದೆ.
ನಾನು ಕಸ ಬುಟ್ಟಿ ಅಮ್ಮಮ್ಮ, ಎಲ್ಲ ಕೆಳಗಡೆ ಬಿದ್ದು ಒದ್ದಾಡ್ತಾ ಇತ್ತು.
ಓ ಹೌದಾ, ಆಯ್ತಿಡಪ್ಪ. ನಮಗೆ ಹೇಗೂ ಮಾಲ್ಟ್ ಪ್ರಿಪೇರ್ ಮಾಡಿದರು ಆಂಟಿ ಬಂದು ಮೊನ್ನೆ. ಅಂದರೆ ನಿಪ್ಪಟ್ಟು ಹಿಟ್ಟು ಮತ್ತು ಆರ್ಡರ್ ಇತ್ತು, ನಿಪ್ಪಟ್ಟು ಹಿಟ್ಟು ಆಮೇಲೆ ಮಾಲ್ಟ್ ಪೌಡರು ಎಲ್ಲನೂ ಕೂಡ, ರಾಗಿ ಮಾಲ್ಟ್ ಸುಮಾರು ಆರ್ಡರ್ಸ್ ಇದ್ವು. ಅದರೆಲ್ಲನೂ ಕೂಡ ಪ್ರಿಪೇರ್ ಮಾಡಿದ್ದಾಯಿತು. ಇವತ್ತು ಇನ್ನೂ ಕೆಲಸ ಬಾಕಿ ಇದೆ. ಅಂದರೆ ಇವಾಗಲೂ ಸಾರಿ, ಇನ್ನೂ ಕೂಡ ಇವತ್ತು ಏನು ಮೆಂತ್ಯ ಮುದ್ದೆ ಹಿಟ್ಟು ಪ್ರಿಪೇರ್ ಮಾಡಬೇಕು, ಬೇಬಿ ಸರಿ ಮಾಡಬೇಕು. ಇವೆರಡು ಬ್ಯಾಲೆನ್ಸ್ ಇದೆ. ಯಾಕಂದರೆ ಕಂಟಿನ್ಯೂಸ್ ಪಾಪ ಕೆಲಸಗಳೇ ಆಯ್ತಾ ಬಂತು, ಈ ಕೆಲಸ ಆ ಕೆಲಸ ಯಾರಿಗೆಲ್ಲ ಮಾಲ್ಟ್ ಪೌಡರ್ ಬೇಕು, ಎಷ್ಟೋ ಜನ ನನಗೆ ಇನ್ನೂ ಅಂದರೆ ಹೊಸ್ದಾಗಿ ನೋಡ್ತಿರೋರು ಏನೋ ಗೊತ್ತಿಲ್ಲ ಅನಿಸುತ್ತೆ, ಯೂಟ್ಯೂಬಲ್ಲಿ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರ, ಸುಷ್ಮಾ ನಾವು ಮಾಲ್ಟ್ ಪೌಡ್ರ್ ತೊಗೋಬೇಕು, ಯಾವ ರೀತಿಯಾಗಿ ಬೈ ಮಾಡೋದು ಹೇಳಿ ಅಂತೆಲ್ಲ. ಮೇ ಬಿ ಹೊಸೊಬ್ರಿರೋರಿಗೆ ಗೊತ್ತಿರಲ್ಲ ಅಂದ್ಕೊಳ್ತೀನಿ. ಅವ್ರಿಗೆ ನಾನು ಹೇಳೋದೇನೆಂದರೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಂಪ್ಲೀಟ್ ಏನೇನು ನಾನು ಪ್ರಾಡಕ್ಟ್ನ ಪ್ರಿಪೇರ್ ಮಾಡ್ತೀನಿ, ಅದ್ರ ಜೊತೆಗೆ ರೇಟು, ಆಮೇಲೆ ವಾಟ್ಸಪ್ದು ಕಾಂಟ್ಯಾಕ್ಟ್ ನಂಬರು ಕೂಡ ಕೊಟ್ಟಿದ್ದೀನಿ. ಅಂದರೆ ನೀವು ಕಾಲ್ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ನಿಮ್ಗೆ ಏನು ಪ್ರಾಡಕ್ಟ್ ಬೇಕು ಅನ್ನೋದನ್ನು ಮೆನ್ಷನ್ ಮಾಡಿಬಿಟ್ಟು ಕ್ವಾಂಟಿಟಿ ಎಷ್ಟು ಬೇಕು ಅಂತ ಮೆನ್ಷನ್ ಮಾಡಿ ನಿಮ್ಮ ಅಡ್ರೆಸ್ನ ಶೇರ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಎಷ್ಟೋ ಜನ ಏನಂತಂದರೆ ನನಗೆ ಏನು ಬೇಕು ಅನ್ನೋದನ್ನು ಮೆನ್ಷನ್ ಮಾಡಿರೋದಿಲ್ಲ, ಕ್ವಾಂಟಿಟಿ ಮೆನ್ಷನ್ ಮಾಡಲ್ಲ, ಮಾಲ್ಟ್ ಬೇಕು ಅಂದ್ಬಿಡ್ತಾರೆ. ಅವಾಗ ಮತ್ತೆ ನಾನು ನಿಮ್ಮನ್ನ ಕ್ವಾಂಟಿಟಿ ಎಷ್ಟು ಅಥವಾ ಅಡ್ರೆಸ್ ಶೇರ್ ಮಾಡಿ ಈ ಥರ ಎಲ್ಲ ಕೇಳೋದಿರುತ್ತೆ. ಬಟ್ ಯಾರೆಲ್ಲ ಆರ್ಡರ್ ಮಾಡ್ತೀರಾ, ಆರ್ಡರ್ ಮಾಡಬೇಕು, ಹೊಸದಾಗಿ ನೋಡೋರು, ಹೊಸದಾಗಿ ಆರ್ಡ್ರ್ ಮಾಡೋರಿಗೆ ಒಂದು ಮಾಹಿತಿ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಏನು ಪ್ರಾಡಕ್ಟ್ಸ್ ಬೇಕು ಅಂದರೆ ಎಷ್ಟು ಕ್ವಾಂಟಿಟಿ ಬೇಕು ಕಂಪ್ಲೀಟ್ ನೀವು ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಚೆಕ್ ಮಾಡ್ಬೋದು. ಅಲ್ಲಿ ನಾನು ಕೊಟ್ಟಿದ್ದೀನಿ ನನ್ನ WhatsApp ನಂಬರ್ ಆ್ಯಂಡ್ ಏನೇನೆಲ್ಲ ಪ್ರಿಪೇರ್ ಮಾಡ್ತೀನಿ, ರೇಟ್ ಎಷ್ಟು, ಇಷ್ಟು. ಓಕೆ, ಯಾರಿಗೆಲ್ಲ ಬೇಕು ಆರ್ಡರ್ ಮಾಡಿ, ನಿಮ್ಮ ಸಿರಿ ಮನೆಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ದಿನ ಕಂಟಿನ್ಯೂ ಮಾಡೋಣ. ನಿನ್ನೆಯಿಂದನೂ ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಸ್ವಲ್ಪ ಏನೇನು ಕೆಲಸ ಇದೆ ಎಲ್ಲನೂ ಪಟ ಪಟ ಮುಗಿಸ್ಕೊಳ್ಳೋಣ. ಹಬ್ಬಕ್ಕೆ ರೆಡಿ ಆಗೋಣ. ಶಿವರಾತ್ರಿ ಹಬ್ಬ ಎಷ್ಟು ಬೇಗ ಮುಗ್ದೋಯ್ತು, 2024ರಲ್ಲಿ ಹಬ್ಬ ಮಾಡಿದ್ದು ಅಂತ ಅನ್ನಿಸ್ತಾ ಇದೆ.
ಇತ್ತೀಚೆಗೆ ನನಗಂತೂ ಕಮೆಂಟ್ಸಲ್ಲಾಗ್ಬೋದು, ವಾಟ್ಸಪ್ಪಲ್ಲಾಗ್ಬೋದು, ಕೆಲವೊಬ್ಬರು ಒಂದೊಂದು ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರ ಅಥವಾ ನಿಮ್ಮ ಫೀಲಿಂಗ್ಸ್ನ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀರ. ಎಷ್ಟೋ ಜನ ಕೆಲವೊಂದು ಟೈಮಲ್ಲಿ ಫೋನ್ ಮಾಡಿ ಅತ್ತಿದ್ದು ಉಂಟು. ಆದರೆ ನಾನು ಎಲ್ಲರಿಗೂ ಹೇಳ್ತಾನೆ ಇರ್ತೀನಿ ಪ್ರತಿ ಸರಿ, ಎಲ್ಲರೂ ನೀವೇನು ನಮ್ಮನ್ನು ನೋಡ್ತೀರಾ, ನಾವು ಕೂಡ ಕಣ್ಣೀರು ಹಾಕಿ ನೋವುಪಟ್ಟು ಕೆಲವೊಂದು ಡಿಪ್ರೆಷನ್ನಿಂದ ಒಂಥರ ಮೆಂಟಲಿ ನಾವು ವೀಕಾಗಿ ಆನಂತರ ಎಲ್ಲನೂ ಬಿಟ್ಟು ಒಂದು ಸ್ಟ್ಯಾಂಡಪ್ ಅನ್ನೋ ಥರ ನಾವು ತೊಗೊಂಡು ನಿಂತು ಲೈಫಲ್ಲಿ ಬಂದಿರೋ ಅಂಥದ್ದು. ಒಂದನ್ನು ಮಾತ್ರ ನೀವು ಒಂದು ಚೂರು ಕೂತು ಯೋಚನೆ ಮಾಡಿ, ನಾವು ಯಾರ ಹೋಟೆಲ್ ಹುಟ್ಟಬೇಕು ಅಂತ ಯಾರನ್ನೂ ಕೇಳಿಲ್ಲ, ಅಥವಾ ಯಾವಾಗ ಸಾಯಬೇಕು ಯಾರನ್ನೂ ಕೇಳಿಲ್ಲ, ಯಾರನ್ನು ಮದುವೆ ಆಗಬೇಕು ನಮಗೆ ಗೊತ್ತಿಲ್ಲ, ನಮಗೆ ಯಾವ ಮಕ್ಕಳು ಹುಡ್ತಾರೆ ನಮಗೆ ಗೊತ್ತಿಲ್ಲ, ಏನೂ ನಮಗೆ ಗೊತ್ತಿಲ್ಲದೇ ನಮ್ಮ ಜೀವನ ನಡಿಬೇಕಾದ್ರೆ ಕೆಲವೊಂದು ಅನಿರೀಕ್ಷಿತವಾಗಿ ಗೊತ್ತಿಲ್ಲದೆ ಆಗುವಂತಹ ಸಂದರ್ಭನೂ ಕೂಡ ನಾವು ಅನುಭವಿಸ್ಲೇಬೇಕು, ತಗೊಳ್ಳೇಬೇಕು. ಅದೇ ನಮ್ಮ ಮನುಷ್ಯನ ಜೀವನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನಗೆ ಸುಖವಾಗಿರಬೇಕು, ಎಲ್ಲ ನನಗೆ ಸಂತೋಷವಾಗಿರಬೇಕು, ನನಗೇನೂ ಕಷ್ಟಪಡಬಾರ್ದು, ನನಗೆ ಒಳ್ಳೆ ಜೀವನ ಸಿಗಬೇಕು ಅಂತ ಅಂದ್ಕೊಂಡ್ರೆ ಅದು ಸ್ವಾರ್ಥ ಅಂತ ನನ್ನ ಅನಿಸಿಕೆ. ನೀನು ಏನೇ ಕೊಟ್ಟರು ಅದನ್ನು ನಿಭಾಯಿಸ್ಕೊಂಡು ನಡ್ಸ್ಕೊಂಡು ಹೋಗೋದನ್ನು ನಾನು ಕಲ್ತ್ಕೊಳ್ಳೋದನ್ನು
ಕಲ್ತ್ಕೊಳ್ತೀನಿ, ಆ ಒಂದು ಧೈರ್ಯ ನನಗೊಂದು ಇದ್ದರೆ ಸಾಕು ಅಂತ ನಾವು ಏನು ಗಟ್ಟಿ ಮನ್ಸು ಮಾಡ್ತೀವಿ, ಆವಾಗ ಒಳ್ಳೆಯದು ಕೆಟ್ಟದ್ದು ಅಥವಾ ನೋವು ಕಷ್ಟ ಏನೇ ಬಂದರೂ ನಮ್ಗೆ ಯಾವುದು ದೊಡ್ಡದು ಅಂತ ಅನ್ಸೋದಿಲ್ಲ. ಯಾಕೆಂದರೆ ನೀವು ನನ್ನನ್ನು ಏನು ನೋಡ್ತಾ ಇದ್ದೀರಾ, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಈ ಒಂದು ಸಿಚುವೇಶನ್ ನಾನು ಬರೋದಕ್ಕೂ ನಾನು ತುಂಬ ಕಷ್ಟಪಟ್ಟು ಸ್ಟ್ರಗಲಿಂದ ಮೇಲೆ ಬಂದಿರೋವಂಥದ್ದು. ಕೆಲವೊಂದನ್ನು ಪೇರೆಂಟ್ಸ್ ಹತ್ರ ನಾವು ಶೇರ್ ಮಾಡ್ಕೊಳಕ್ಕಾಗೋದಿಲ್ಲ, ಯಾಕಂದರೆ ನಾವು ಏನಾದರೂ ಹೇಳ್ಕೊಳ್ಳೋದ್ರಿಂದ ಅವ್ರು ಯೋಚನೆ ಮಾಡ್ತಾರೆ ಅಂತಲೇ ಎಷ್ಟೋ ವಿಚಾರಗಳನ್ನ ಅವ್ರಿಗೂ ಹೈಡ್ ಮಾಡಬೇಕಾಗತ್ತೆ. ಕೆಲವೊಂದು ಮೆಂಟಲಿ ನಮಗೆ ಏನು ವೀಕ್ ಅಂತ ಮಾಡ್ತಾ ಇರುತ್ತೆ ಅಂಥದನ್ನು ನಾವು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನಾವು ಕಲ್ತ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದಂಥ ಜೀವನ ಸಿಕ್ಕಿರತ್ತೆ, ಎಲ್ಲರಿಗೂ ಒಂದೇ ರೀತಿಯಾಗಿ ಜೀವನ ಸಿಗಲ್ಲ. ನಾವು ಬರೀ ನಮ್ಮ ಕಣ್ಮುಂದೆ ಒಳ್ಳೆಯವ್ರನ್ನ ನೋಡಿ ಅಥವಾ ಯಾರಿಗೋ ತುಂಬ ಸುಖವಾಗಿರೋರನ್ನ ನೋಡಿ ಕಂಪ್ಯಾರಿಟಿವ್ ಮಾಡಿಕೊಂಡು ನಮ್ಮ ಲೈಫ್ ಹಾಳಾಗಿದೆ, ನನ್ನ ಲೈಫ್ ಈ ಥರ ಇದೆ ಅಂತ ನಾವು ಚಿಂತೆ ಮಾಡ್ತಿದ್ರೆ ನಾವು ಯಾವತ್ತೂ ಒಳ್ಳೆ ರೀತಿಯಾಗಿ ಲೈಫ್ನ ನಾವು ಮಾಡೋದಕ್ಕೆ ಸಾಧ್ಯನೇ ಇರೋದಿಲ್ಲ. ನಾವು ಚಿಂತೆ ಮಾಡಿಕೊಂಡೇ ಜೀವನ ಮಾಡಬೇಕಾಗತ್ತೆ. ಏನೇ ಬರಲಿ ಫ್ರೆಂಡ್ಸ್, ಎಂಥ ಕಷ್ಟ ಬರಲಿ, ನೋವು ಬರಲಿ, ಏನೇ ಬಂದರೂ ಅದನ್ನು ಬೆಟರಾಗಿ ಯಾವ ರೀತಿಯಾಗಿ ನಾವು ಮಾಡ್ಕೋಬೇಕು ಅನ್ನೋದನ್ನು ಒಂದು ಕಲಿತ್ರೆ ನಿಜವಾಗ್ಲೂ ನಮ್ಮ ಲೈಫ್ ತುಂಬ ಅಂದರೆ ತುಂಬ ಚೆನ್ನಾಗಿ ಹೋಗುತ್ತೆ. ಇದು ಒಂದು ನಾನು ಎಲ್ಲರ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮುಂದಕ್ಕೆ ಒಂದಲ್ಲ ಒಂದು ದಿನ ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಸುಷ್ಮಾ ಇಷ್ಟು ನಗ್ನಗ್ತಾ ಪ್ರತಿಯೊಂದನ್ನು ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಅಂತ. ನಾನು ಇದನ್ನೇ ಹೇಳೋದು, ಯಾವುದಾದ್ರೂ ಒಂದು ನಮಗೆ ಕಷ್ಟ ಅಂತ ಆಗೋಯ್ತು ಅಂತಂದರೆ ಸ್ವಲ್ಪ ದಿನ ನೋವಾಗುತ್ತೆ, ದುಃಖ ಆಗುತ್ತೆ. ಆ ಟೈಮಲ್ಲಿ ನಾವು ಕೊರಗಲೇಬೇಕು, ಅಳಲೇಬೇಕು. ಆ ನಂತರ ನಮ್ಮ ಲೈಫ್ ಮುಂದೆ ಏನು ಅನ್ನೋದನ್ನು ನಾವು ಯೋಚನೆ ಮಾಡಲೇಬೇಕು.
ಮುರಿದಾಯ್ತು ಡಮಕ್.
ಮಕ್ ಕ್ಲಿಪ್ ಹೋಯ್ತಾ?
ಹಾ,
ಅದು ಎಷ್ಟು ಸರಿ ಬೀಳಿಸ್ತೀಯ ಅಲ್ಲಿ ಎಲ್ಲಾದರೂ ಒಂದು ಬಟ್ಟೆಲಿ ಹಾಕಿ ಇಟ್ಕೊಳ್ಳೋಣ ಅಂತ ಒಂದು ಕಡೆ ಲಾಕ್ ಮಾಡಿ ಇಟ್ಕೊಂಡ್ರೆ
ಎಷ್ಟು ಕ್ಲಿಪ್ ಮುರ್ದಾಕಿದ್ಯಾ?
ಹಾಕಿಟ್ಟೆ, ತೆಗ್ದಿಟ್ಕೊಂಡೆ, ಅದೊಂದ್ಸತಿ ಬಿಡಿಸ್ದೆ, ಮತ್ತೆ ಇವ್ನು ಬಾಚಣಿಗೆ ಕೇಳ್ದೆ, ಬಾಚಣಿಗೆ ಕೊಡೋದು ಮತ್ತೆ.
ಆಗತ್ತೆ. ಹಿಂಗೆ ತಂದು ತಂದು ಕೊಡ್ತಾ ಇರ್ತೀವಲ್ಲ, ದುಡ್ಡಿನ ಬೆಲೆ ಗೊತ್ತಿದ್ರೆ ತಾನೇ.
ಒಂದ್ಸತಿ ಅಲ್ಲಿ ಕೆಳಗಡೆ ಬಿದ್ದು
ಅದೇನು ಉದ್ರೋಯ್ತು? ಇದೇನು?
ಅದನ್ನೇ ಹೇಳ್ತಾ ಇದ್ದೀನಿ.
ಅದಾ ಹಿಂಗೆ ಇದ್ರು ನಾನು ಹಿಂಗಿಟ್ಟೆ ಅದು.
ಏಯ್, ತಲೆ ಬಾಚ್ಕೊಂಡಾಯ್ತೇನೋ, ತಲೆ ಬಾಚ್ಕೊಂಡಾಯ್ತೇನೋ ನಿಂದು.
ನಮ್ಮಕ್ಕ ಬಚ್ಚಿದಾಳೆ ಸೂಪರ್ ಆಗಿ.
ಓ, ಇಲ್ಲೊಂದು ಉದ್ರೋಯ್ತು.
ಬಿಸಾಕು ಇನ್ನೇನು ಎಲ್ಲ ಇದೇ ಹೇಳ್ತಾರಲ್ಲ, ನೀಟಾಗಿ ಇಟ್ಕೊಳ್ಳೋಣ ಅನ್ನೋದಿಲ್ಲ, ಜ್ಞಾನ ಇರೋದಿಲ್ಲ.
ಏನೂ ಆಗಲ್ಲ, ವರ್ಕ್ ಆಗುತ್ತೆ, ವರ್ಕ್ ಆಗುತ್ತೆ ಇಟ್ಕೊ.
ಫೇಕ್ ಕಾಣಿಸಲ್ಲ.
ನಾನು ನೋಡ್ತಾ ಇದ್ದೀನಿ ಅಲ್ಲಿ ಹೋದಾಗಲೇ ಆಚೆ ಹೋದಾಗ ತಂದು ಒಳಗಡೆ ಇಟ್ಬಿಟ್ಟಿರೋ.
ಒಂದ್ಸತಿ ಅಲ್ಲಿ ಇಟ್ಟಿದ್ಲು.
ನೀನು ಇನ್ಶರ್ಟ್ ಮಾಡ್ಕೊಂಡಿರೋದು ನೋಡು, ಹಾ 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 ಹಾ, ಸುಂದರ, ಅಷ್ಟು ಗಬ್ ಗಬ್ಬಾಗಿ ಮಾಡ್ಕೊಂಡಿದ್ಯಾ ಅಂತ. ಆಯಿತು, ಹಾಗಲಕಾಯಿ ಗೊಜ್ಜು ಆ್ಯಂಡ್ ಚಪಾತಿ ಎಲ್ಲ ತಿಂದರು. ಈಗ ಅವರು ಹೊರಡ್ತಾರೆ, ನಾನು ಕೂಡ ಒಂದು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ಆಂಟಿಗೆ ಕೆಲಸಕ್ಕೆಲ್ಲ ಹೇಳ್ಬಿಟ್ಟು ಆಮೇಲೆ ಬರ್ತೀನಿ ಮನೆಗೆ.
ಇಂಡಿಯಾ 1.
ಆಮೇಲೆ ಬಂದ ಮೇಲೆ ಮತ್ತೆ ಕಂಟಿನ್ಯೂ ಮಾಡೋದು. ಹಾಂ,
ಇಂಡಿಯಾ ಫೈನಲ್ಸ್ ಸೆಲೆಕ್ಟ್ ಆಗಿದೆ.
ಹೌದಾ? ನ್ಯೂಸ್ ಓದಬೇಕು, ಪೇಪರ್ ಓದಬೇಕು.
ಇವಾಗ ಅಮೇರಿಕಾ ಮತ್ತು ಬಾಂಗ್ಲಾದೇಶ ಆಡಬೇಕು. ಬಾಂಗ್ಲಾದೇಶ ಅಮೇರಿಕಾ ಯಾರು ವಿನ್ ಆಗ್ತಾರೆ? ಇಂಡಿಯಾ ಜೊತೆ ಆಡ್ತಾರೆ. ಆಮೇಲೆ ಫೈನಲ್ಸ್ ಯಾರು ವಿನ್ ಆಗ್ತಾರೆ ಅವ್ರಿಗೆ ಟ್ರಾಫಿ Trophy trophy.
ಆಯ್ತು, ಆಲ್ರೆಡಿ ಟೈಮ್ ಆಯಿತು.
ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ಆನಂತರ ನನ್ನ ಕೆಲಸ ಶುರು ಆಯಿತು. ಏಕೆಂದರೆ ನಿನ್ನೆ ಸ್ವಲ್ಪ ಕ್ಲೀನಿಂಗ್ ಮಾಡಿ ಇನ್ನೂ ಒಂದು ಸ್ವಲ್ಪ ಕ್ಲೀನಿಂಗು ಕೆಲಸ ಹಾಗೆ ಬಾಕಿ ಉಳಿದಿತ್ತು. ಜೊತೆಗೆ ನಿನ್ನೆ ವಾಶ್ ಮಾಡಿರೋ ಬಟ್ಟೆ ಎಲ್ಲ ಒಂದು ರಾಶಿ ತುಂಬಿಟ್ಟಿದ್ದೆ, ಅದನ್ನೆಲ್ಲ ಒಣಗಾಕಬೇಕಿತ್ತು. ಜೊತೆಗೆ ಕೆಳಗಡೆ ನನ್ನ ಮಾಲ್ಟ್ ಕೆಲಸ ಅದು ಕೂಡ ಇತ್ತು. ಅದಕ್ಕೋಸ್ಕರ ಮಕ್ಕಳು ಹೋಗ್ತಾ ಇದ್ದಂಗೆ ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ಹೆಸರುಬೇಳೆ, ಹೀರೆಕಾಯಿ, ಟೊಮೆಟೊ ಮತ್ತು ಸ್ವಲ್ಪ ಖಾರದ ಪುಡಿ ಎಲ್ಲನೂ ಹಾಕಿಬಿಟ್ಟು ಜೊತೆಗೆ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋದು. ಆನಂತರ ಇದನ್ನು ಸ್ವಲ್ಪ ಮಸ್ತ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಮುಗೀತು. ಇದೊಂಥರ ದಾಲ್ ಟೈಪಲ್ಲಿ ಮಸ್ಕಾಯಿ ಅಂತಲೂ ಕೂಡ ಕರೀತಾರೆ. ಮತ್ತು ಜೊತೆಗೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಅಂದರೆ ಹೀರೆಕಾಯಿ, ಬದನೆಕಾಯಿ ಮತ್ತು ಸೋರೆಕಾಯಿ ಈ ಥರದ್ದೆಲ್ಲ ಹಾಕ್ಬಿಟ್ಟು ಈ ಥರ ಮಸ್ಕಾಯಿ ಥರ ಮಾಡ್ತೀನಿ. ಅದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಬೆಸ್ಟ್ ಅಂದ್ಬಿಟ್ಟು ಇದನ್ನೇ ಮಾಡಿಬಿಟ್ಟೆ. ಆನಂತರ ಏನು ನಿನ್ನೆ ಎಲ್ಲ ಆ ಫ್ಲವರ್ಸ್ ಎಲ್ಲ ತೊಳೆದಿಟ್ಟಿದ್ದು ಎಲ್ಲನೂ ಕೂಡ ಬಿಸಿಲಲ್ಲಿ ಒಣಗಾಕಿದ್ದೆ. ಬೆಳಗ್ಗೆ ಎದ್ದು ಒಣಗಾಕಿದ್ದು ಇದನ್ನೆಲ್ಲನೂ ಕೂಡ. ಈಗಂತೂ ಹೆವಿ ಬಿಸಿಲು, ಜೊತೆಗೆ ಗಾಳಿ ಎಲ್ಲ ಒಟ್ಟೊಟ್ಟಿಗೆ ಇರೋದ್ರಿಂದ ಏನೇ ಒಂದು ಬಟ್ಟೆ ಒಣಗೋ ಅಷ್ಟೇ ಬೇಗ ಒಣಗುತ್ತೆ. ಅಥವಾ ಯಾವುದೇ ಒಂದು ಪೇಂಟಿಂಗ್ ಕೆಲಸ ಇವೆಲ್ಲ ಅಂದರೂ ಕೂಡ ಬೇಗನೆ ಒಣಗುತ್ತೆ. ಯಾಕಂದರೆ ಈಗ ಅಮ್ಮ ಮನೆದು ಪೇಂಟಿಂಗ್ ಮಾಡಿಸ್ತಾಯಿದ್ರು, ಹಾಗಾಗಿ ಅಪ್ಪನೂ ಕೂಡ ಈಗ ಅಣ್ಣ ಮನೆಗೆ ಹೋಗಿದ್ದಾರೆ. ಎಷ್ಟು ಬೇಗ ಪೇಂಟಿಂಗ್ ಎಲ್ಲ ಒಂದು ದಿನಕ್ಕೆ ಡ್ರೈ ಆಗಿದೆ ಅಂದರೆ ಇಡೀ ಕಂಪ್ಲೀಟ್ ಅಮ್ಮ ಮನೆ ಎಲ್ಲನೂ ಕೂಡ ಗ್ರಿಲ್ಲಿಂದನೂ ಎಲ್ಲದಕ್ಕೂ ಪೇಂಟ್ ಮಾಡಿದ್ರು. ಒನ್ ಡೇಲೆಲ್ಲ ಒಣಗೋಗ್ಬಿಟ್ಟಿತ್ತು. ಅಷ್ಟು ಚೆನ್ನಾಗಿ ಡ್ರೈ ಆಗ್ತಾಯಿತ್ತು. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಬಿಸಿಲು ಮಾತ್ರ ಸಖತ್ತಾಗಿದೆ, ಈ ಟೈಮಲ್ಲಿ ಮಾತ್ರ ಮೆಣಸಿನ್ಕಾಯಿ ಎಲ್ಲ ಒಣಗಾಕೋದು ಅಥವಾ ಏನಾದರೂ ಸಾಂಬಾರು ಪುಡಿದು, ಮಸಾಲ ಸಾಂಬಾರು ಪುಡಿದಿಂದ ಏನಾದರೂ ಮೆಣಸಿನ್ಕಾಯಿ ಇವೆಲ್ಲ ಇದ್ದರೆ ಮುಗಿಸ್ಕೊಂಬಿಡು, ತುಂಬ ಬಿಸಿಲು ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನು ಆಲ್ರೆಡಿ ಅದನ್ನು ಪ್ರಿಪೇರ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ನನ್ನ ವೀವರ್ಸ್ ಅಂದರೆ ತೊಗೊಳ್ಳೋರೆಲ್ಲ ಏನಿದ್ರು ಪ್ರಾಡಕ್ಟ್ನ ಅವ್ರು ಹೇಳ್ತಾ ಇದ್ದಿದ್ದು ಒಂದೇ ಕಂಪ್ಲೇಂಟ್, ಸುಷ್ಮಾ ಖಾರ ಕಡಿಮೆ ಮಾಡ್ತೀರಾ ನೀವು, ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕಿ, ಖಾರ ಜಾಸ್ತಿ ಮಾಡಿ ಅಂತಿದ್ರಿ. ಬಟ್ ನನಗೇನಂದರೆ ನನ್ನ ಹತ್ರ ಆಲ್ಮೋಸ್ಟ್ ಬೈ ಮಾಡೋರು ಹೇಗೆ ಅಂದರೆ ಖಾರನ ಸ್ವಲ್ಪ ತಿನ್ನೋರೇ ಜಾಸ್ತಿ. ಅದರಲ್ಲಂತೂ ಕೆಲವೊಂದು ಟೈಮಲ್ಲಿ ನಾರ್ಮಲ್ಲಾಗಿ ಏನು ಸಾಂಬಾರು ಪುಡಿ ನಾನು ಮಾಡಿದ್ದೀನಿ ಅದನ್ನೇ ಖಾರ ಅನ್ನೋರು ಕೂಡ ಎಷ್ಟೋ ಜನ ಇದ್ದರು. ಅದರಲ್ಲಿ ನಾವೆಲ್ಲ ಸ್ವಲ್ಪ ಸ್ಪೈಸಿ ಜಾಸ್ತಿ ತಿನ್ನೋರು, ನಮಗೇನಂದರೆ ಅದು ಸಪ್ಪೆ ಅಂತಲೇ ಅನಿಸೋದು. ಎಷ್ಟೋ ಜನ ನಂಗೆ ಅದನ್ನು ಕಂಪ್ಲೇಂಟ್ ಮಾಡ್ತಿದ್ರಿ, ಸುಷ್ಮಾ ನಾವೇ ಎಕ್ಸ್ಟ್ರಾ ಖಾರನೂ ಕೂಡ ಹಾಕ್ಕೊಂಡು ಮಾಡ್ಕೊತಾ ಇದ್ದೀವಿ, ಬಟ್ ಸಾಂಬಾರು ಪುಡಿ ಎಲ್ಲ ತುಂಬ ಟೇಸ್ಟ್ ಚೆನ್ನಾಗಿದೆ, ಬಟ್ ಖಾರ ಕಡಿಮೆ ಆಯಿತು ಅಂತ. ಬಟ್ ಈ ಸರಿ ಅದಕ್ಕೋಸ್ಕರ ಅಂತಲೇ ಒಂದು ಸ್ವಲ್ಪ ಮಟ್ಟಿಗೆ ಖಾರನ ಜಾಸ್ತಿ ಮಾಡಿದ್ದೀನಿ. ನೋಡೋಣ ಈ ಒಂದು ಟೇಸ್ಟ್ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಖಾರನ ಸ್ವಲ್ಪ ಜಾಸ್ತಿ ಮಾಡಿದೆ. ಸುಮಾರು ಜನ ಇಷ್ಟಪಟ್ರಿ.
ಇನ್ನೂ ಖಾರ ಬೇಕು ಅಂತಲೂ ಕೂಡ ನೆಕ್ಸ್ಟು ಮೆನ್ಷನ್ ಮಾಡ್ತಾಯಿದ್ದೀರಾ. ಬಟ್ ನನಗೆ ಅಷ್ಟು ಖಾರ ಆದರೆ ತುಂಬ ಹೆವಿ ಅಂತ ಅನಿಸುತ್ತೆ. ಯಾರಿಗಾದ್ರೂ ಖಾರ ಬೇಕು ಅಂದರೆ ಬೇಕಾದ್ರೆ ಅಡಿಷ್ನಲ್ ಹಾಕೋಬೋದು. ಲಿಮಿಟಾಗಿದ್ದರೆ ಒಳ್ಳೆಯದು ಅಂತ ನಾನೇ ಸ್ವಲ್ಪ ಖಾರನ ಮೀಡಿಯಮ್ಮಾಗಿ ಹಾಕಿರುವಂಥದ್ದು ಸಾಂಬಾರು ಪುಡಿ ಅಥವಾ ಮಸಾಲ ಸಾಂಬಾರು ಪುಡಿ ಎಲ್ಲದಕ್ಕೂ. ಫೈನಲಿ ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಮಾಡಿ ಮುಗಿಸಿ ಆನಂತರ ನನ್ನ ಕೆಲಸಗಳು ಏನೇನಿತ್ತು ಎಲ್ಲ ಮುಗಿಸ್ಕೊಂಡು ಈಗ ಪೂಜಾ ರೂಮ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಅಂದರೆ ಸುಮಾರು ಸಂಜೆನೇ ಆಗೋಗ್ಬಿಡ್ತು ಪೂಜಾ ರೂಮ್ ಕ್ಲೀನ್ ಮಾಡೋಷ್ಟರಲ್ಲಿ. ಯಾಕಂದರೆ ಕೆಲಸಗಳು ಅಷ್ಟು ಇತ್ತು, ಜೊತೆಗೆ ಅಮ್ಮ ಮನೆಗೂ ಹೋಗಬೇಕಾಗಿತ್ತು. ಅಲ್ಲಿ ಅಮ್ಮನೂ ಮಾತಾಡಿಸ್ಕೊಂಡು ಮನೆಗೆ ಬಂದು ಇಲ್ಲಿ ಕೆಲಸಗಳೆಲ್ಲ ಮುಗಿಸಿ ಆನಂತರ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡೋಷ್ಟರಲ್ಲಿ ಹೇಗೆ ಹೋಗುತ್ತೆ ಟೈಮ್ ಅನ್ನೋದೇ ಗೊತ್ತಾಗಲಿಲ್ಲ. ಹಾಗೆ ಸುಮಾರು ಜನ ಸುಮಾರು ಥರ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾಯಿದ್ರಿ. ಬಟ್ ನಂಗೆ ಕೆಲವೊಂದಕ್ಕೆ ಉತ್ತರ ಕೊಡೋದಕ್ಕಿಂತ ಮೌನವಾಗಿರೋದು ಒಳ್ಳೆಯದು ಅಂತ ಅನಿಸುತ್ತೆ. ನನ್ನ ಒಂದು ಅನಿಸಿಕೆನ ನಾನು ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಓಕೆ ಫ್ರೆಂಡ್ಸ್, ಫೈನಲಿ ನನ್ನ ಎಲ್ಲ ಕೆಲಸನೂ ಮುಗಿಸಿ ಈಗ ಜಸ್ಟ್ ಕೂತೆ. ಈಗ ಟೈಮ್ ಬಂದು 8 ಗಂಟೆ ಆಯ್ತಾ ಬಂತು. ಕಾಣಿಸಲ್ಲ ಅನಿಸುತ್ತೆ ಟೈಮಿಂಗ್ಸ್ ನಿಮಗೆ, ಹಿಂಗೆ ತೋರಿಸಿದ್ರೆ ಅಲ್ಲೇ ತೋರಿಸ್ಬೇಕು. ಟೈಮ್ 8 ಗಂಟೆ. ಅಯ್ಯಪ್ಪ, ಹಿಂಗೆ ಹಂಗೆ ಸರ್ಕಸ್ ಮಾಡ್ಸೋದಾಗತ್ತೆ. ಟೈಮ್ ಇವಾಗ 8 ಗಂಟೆ ಆಯ್ತಾ ಬಂತು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಪಿಲ್ಲೋ ಕವರು, ಸೋಫಾ ಕವರೆಲ್ಲ ಮಕ್ಕಳು ಪಾಪ ಹಾಕ್ಕೊಂಡ್ರು. ನಾನು ಕೂಡ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಫೈನಲಿ ಕೆಲಸ ಮುಗಿಸ್ದೆ. ಜೊತೆಗೆ ಕೆಳಗಡೆ ಮಾಲ್ಟ್ ಕೆಲಸನೂ ಇತ್ತು. ಚಿಂಟು ಗ್ಯಾಸ್ ಆಫ್ ಮಾಡಿ ಮಗನೇ, ಚಿಂಟು ಗ್ಯಾಸ್ ಆಫ್ ಮಾಡಿ. ಸುಮಾರು ಕೆಲಸಗಳೆಲ್ಲ ಇತ್ತು, ಎಲ್ಲ ಕೆಲಸನೂ ಮುಗಿಸಿ ಈಗ ಜಸ್ಟು ಕೂತಿದ್ದು. ಕೆಲವೊಂದು ಟೈಮಲ್ಲಿ ಫ್ರೆಂಡ್ಸ್ ಹೆಂಗಾಗತ್ತೆ ದಿನ, ಹೇಗೆ ಮುಗಿಯುತ್ತೆ, ಹಬ್ಬದ ಪ್ರಿಪ್ರೇಷನ್, ಯಾವುದ್ರ ಕಡೆನೂ ಗಮನ ಇಲ್ಲ ನನಗೆ. ನಿಜ ಹೇಳ್ತೀನಿ, ಹೋದ ವರ್ಷ ಅದ್ರ ಹೋದ ವರ್ಷ ಎಲ್ಲ ಇದ್ದಷ್ಟು ಹಬ್ಬದ ಒಂದು ಹ್ಯಾಪಿ ಫೀಲ್ ಅನ್ನೋ ಥರನೇ ಇಲ್ಲ ನಮ್ಮ ಮನೇಲಿ. ಬಟ್ ಏನೋ ಒಂದು ನಡಿಬೇಕು ಹೋಗಬೇಕು ಅನ್ನೋ ಥರ ಹೋಗ್ತಾ ಇದೆ. ಅಪ್ಪ ಬೆಟರ್ ಇದ್ದಾರೆ, ನಾನಿಲ್ಲ ಅಂತ ಹೇಳ್ತಲ್ಲ, ಅಪ್ಪ ತುಂಬ ಚೆನ್ನಾಗಿದ್ದಾರೆ. ಬಟ್ ಏನು ಅಂದರೆ ಏನೋ ಒಂದು ಸ್ವಲ್ಪ ನಮಗೆ ಏನೋ ಒಂಥರ ಫೀಲ್, ಅದು ಏನು ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ, ಯಾಕೆ ಅಂತಲೂ ಗೊತ್ತಾಗ್ತಾಯಿಲ್ಲ. ತುಂಬ ಬೇಜಾರು ಕೂಡ ಆಗುತ್ತೆ. ಅದರಲ್ಲಿ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರಿ, ಸುಷ್ಮಾ ಯೂಟ್ಯೂಬಲ್ಲಿ ನೀವು ನೋಡಲಿಲ್ವಾ, ನೀವು ಎಲ್ಲರೂ ಅವ್ರವ್ರ ಒಪಿನಿಯನ್ ಕೊಡ್ತಾ ಇದ್ದಾರೆ, ನೀವು ಮಾತ್ರ ಯಾಕೆ ಏನೂ ಒಪಿನಿಯನ್ ಹೇಳ್ತಾ ಇಲ್ಲ, ಏನೂ ಮಾತಾಡ್ತಿಲ್ಲ ಅಂತ. ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡೋದ್ಕಿಂತ ಮಾತಾಡದೇ ಇದ್ದರೆ ಒಳ್ಳೆಯದು ಅಂತ ಅನಿಸುತ್ತೆ ಅಷ್ಟೆ, ಇನ್ನೇನು ಹೇಳೋಕ್ಕೋಗಲ್ಲ. ಕಾಲ, ಸಮಯ, ಸಂದರ್ಭ, ಯಾರು ಯಾವ ಟೈಮಲ್ಲಿ ಯಾರು ಹೇಗೆ ಹೋಗಬೇಕು ಏನನ್ನು ಹೇಳೋದಕ್ಕೆ ಆಗೋದಿಲ್ಲ. ನಂಗೆ ನಿಜವಾಗ್ಲೂ ನನಗೆ
ಒಂಥರ ಆಗತ್ತೆ. ನಾನು ಅದಕ್ಕೆ ಏನೂ ಮಾತಾಡಲ್ಲ ಫ್ರೆಂಡ್ಸ್. ಇವತ್ತು ಅವ್ರ ಮನೇಲಿ, ನಾಳೆ ನಮ್ಮ ಮನೇಲಿ ಇದ್ದೇ ಇರುತ್ತೆ ಏನಾದರೂ ಒಂದು ಈ ಥರದ್ದು. ಪ್ರತಿಯೊಬ್ಬರ ಮನೇಲೂ ಒಂದಲ್ಲ ಒಂದು ನೋವು, ಕಷ್ಟ, ಸಂಕಟ ಇದ್ದೇ ಇರುತ್ತೆ. ಅದನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯ ನಾವು ತಗೊಳ್ಳೇಬೇಕು. ಹೋಗಿ ಅದನ್ನು ಯೋಚನೆ ಮಾಡಿ ಅಥವಾ ಅದರಲ್ಲಿ ಕೊರಗೋದ್ರಿಂದ ಪ್ರಯೋಜನ ಇಲ್ಲ ಅಂತಲೂ ನಾವು ಅರ್ಥ ಮಾಡ್ಕೋಬೇಕು. ನಾನು ಲಾಸ್ಟು ಒಂದು ಸಿಚುವೇಷನಲ್ಲಿ ಹೇಳಿದ್ದೆ, ನಾನು ಇವತ್ತು ನಾವಿರೋ ಪರಿಸ್ಥಿತಿಲಿ ಮುಂದೆ ನನ್ನ ಮಕ್ಕಳು ಇರಬೇಕಾಗತ್ತೆ, ಇವತ್ತು ನಮ್ಮ ಅಪ್ಪ ಅಮ್ಮ ಇರೋ ಪರಿಸ್ಥಿತಿಲಿ ನಾವಿರಬೇಕಾಗತ್ತೆ. ಆದರೆ ಈ ಒಂದು ಟೈಮ್ ಸಿಚುವೇಶನ್ ಏನಿದೆ ಅದನ್ನು ಎದುರಿಸಿ ನಿಲ್ಲುವಂತಹ ಕೆಪಾಸಿಟಿ ಅಥವಾ ಆ ಒಂದು ಧೈರ್ಯನ ನಾವು ಕಲ್ತ್ಕೊಂಡ್ರೆ ನಮ್ಮ ಮಕ್ಕಳು ಅದನ್ನು ನೋಡಿ ಕಲಿತಾರೆ ಅಂತ ಅದಷ್ಟೇ ಹೇಳೋಕ್ಕೋಗೋದು. ಎಲ್ಲರ ಮನೇಲೂ ಎಲ್ಲ ಥರದ್ದು ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಇರೋದು ಸಾಧ್ಯ ಅಲ್ಲ. ಎಲ್ಲರಲ್ಲೂ ಏನಾದರೂ ಒಂದು ನೋವು, ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಹೇಗೆ ಬರುತ್ತೋ ಜೀವನ ಹಾಗೆ ತೊಗೊಂಡು ಹೋಗಬೇಕು. ನಾವು ಅಂದ್ಕೊಂಡಿದ್ದೆಲ್ಲ ನಡೆಯೋದಿಲ್ಲ. ಆ ಭಗವಂತನ ಆಟದ ಮುಂದೆ ನಮ್ಮ ಆಟ ಏನೂ ನಡೆಯೋಲ್ಲ. ಇತ್ತೀಚೆಗಂತೂ ನನಗೆ ನಿಜವಾಗ್ಲೂ ಮನ್ಸಿಗೆ ತುಂಬಾ ನೋವಿದೆ, ತುಂಬಾ ಬೇಜಾರಿದೆ. ಎಷ್ಟು ಸ್ಮೈಲಿಯಾಗಿ ಹ್ಯಾಪಿಯಾಗಿ ವ್ಲಾಗ್ ಮಾಡೋದಕ್ಕೆ ಸಾಧ್ಯ ಆದಷ್ಟು ಖುಷಿ ಖುಷಿಯಾಗಿ ನಿಮ್ಮ ಹತ್ರ ಇರಬೇಕು ಅಂತಲೇ ನಾನು ಖುಷಿಯಿಂದನೇ ವ್ಲಾಗ್ ಮಾಡ್ತಾ ಇರೋದು. ಬಟ್ ಎಲ್ಲೋ ಒಂದು ಕಡೆ ಆ ಒಂದು ಖುಷಿ ಅನ್ನೋದು ದಿನೇ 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 ನನಗೆ ಒಂಥರ ಯಾರ್ದಾದ್ರೂ ಈ ಥರ ಸಿಚುವೇಶನ್ ಆದಾಗ ಭಯ ಆಗಿ ಖುಷಿ ಅನ್ನೋದೆಲ್ಲೋ ಒಂದು ಕಡೆ ನನಗೆ ನಿಂತೋಗ್ಬಿಡುತ್ತೆ, ಕಡಿಮೆ ಆಗಿಬಿಡುತ್ತೆ. ಓ ಹಿಂಗಾಯ್ತಾ, ನೆಕ್ಸ್ಟ್. ಓಕೆ ಫ್ರೆಂಡ್ಸ್, ಇನ್ನೇನು ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಸುಮಾರು ಜನ ಅದ್ರ ಬಗ್ಗೆ ಕೇಳ್ತಾಯಿದ್ರಿ, ನಾನು ಅದಕ್ಕೆ ಹೇಳ್ತಾಯಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ನಾನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ದೇವರು ಎಲ್ಲರಿಗೂ ಎಲ್ಲ ಥರದ ಶಕ್ತಿ ಕೊಟ್ಟೇ ಕೊಡ್ತಾರೆ. ಮುಂದೆ ನಡೆಯುವಂತಹ ಜೀವನಕ್ಕೆ ದಾರಿ ತೋರಿಸೇ ತೋರಿಸ್ತಾರೆ ಪ್ರತಿಯೊಬ್ಬರಿಗೂ ಅಷ್ಟೇ. ನಿಮಗೇನಂದರೆ ನಾವೆಲ್ಲ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ಳೋದ್ರಿಂದ ಒಂದು ಮೋಟಿವೇಶನ್ ಅನ್ನೋದು ನಿಮ್ಮಲ್ಲಿ ಒಂದು ಲೈಫಲ್ಲೂ ಒಂದು ಸಿಗುತ್ತೆ. ಜೊತೆಗೆ ನಾವೆಲ್ಲೋ ಕುಗ್ದಾಗ ನಮಗೂ ಒಂದು ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಮೋಟಿವೇಶನ್ ಆಗಿ ನಿಮ್ಮ ಒಂದು ಕಮೆಂಟ್ಸ್ ಬರುತ್ತೆ. ಅವಾಗೆಲ್ಲೋ ನೀವು ನಮಗೆ ಒಂದು ಸ್ಫೂರ್ತಿ ಆಗ್ತೀರಾ ಅನ್ನೋದ್ರ ಮೇಲೆ ಪ್ರತಿಯೊಂದು ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಬಟ್ ಎಲ್ಲೋ ಒಂದು ಕಡೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಒಂದು ಸನ್ನಿವೇಶದಲ್ಲೂ ಕೂಡ ನಾವುಗಳು ಇರಬೇಕಾಗತ್ತೆ. ಅಂಥ ಟೈಮಲ್ಲಿ ಸೈಲೆಂಟ್ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಆ ಒಂದು ಸೈಲೆಂಟ್ ಅನ್ನೋದನ್ನು ನಾವು ಎಷ್ಟು ಇರ್ತೀವೋ ಅಷ್ಟು ಒಳ್ಳೆಯದು ಅಷ್ಟೇ. ನಾನು ಹಂಗಾಗಿ ಏನೂ ಹೇಳಲ್ಲ. ಓಕೆ, ಅಡುಗೆ ಎಲ್ಲ ಆಗಿದೆ. ಹೆಸರುಬೇಳೆ ಹೀರೆಕಾಯಿ ಹಾಕಿ ಸಾಂಬಾರು ಮಾಡಿದ್ದಿದೆ. ಜೊತೆಗೆ ಇವಾಗ ನೀನು ಅಡುಗೆ ಮಾಡೋಕ್ಕೆ ಹೋಗಲ್ಲ, ರೈಸ್ ಒಂದು ಮಾಡ್ತೀನಿ ಅಷ್ಟೇ. ಅಮ್ಮ ಮನೆಗೆ ಹೋಗಿ ಬಂದು ಇನ್ನೇನಿದ್ರು ನಾಳೆ ಕೆಲಸ, ಇನ್ನು ಹಬ್ಬದ ಪ್ರಿಪ್ರೇಷನ್ ಮಾಡ್ಕೋಬೇಕು. ನಾನು ಡಿಮಾರ್ಟ್ಗೆ ಹೋಗಬೇಕು ಅಂದ್ಕೊಂಡೆ, ಬಟ್ ಈಗಿರೋವಂಥ ಬ್ಯುಸಿಯಲ್ಲಿ ನಂಗೆ ಡಿಮಾರ್ಟ್ಗೆ ಹೋಗೋಕ್ಕೂ ಟೈಮ್ ಇಲ್ಲ. ಯಾಕಂದರೆ ಇವತ್ತೆಲ್ಲ ಬೇಬಿ ಸರಿ, ಮೆಂತ್ಯ ಮುದ್ದೆ ಹಿಟ್ಟು, ಮಿಲ್ಕ್ ಮಾಲ್ಟು ಎಲ್ಲ ಕೂಡ ಕೆಳಗಡೆ ಪ್ರಿಪೇರ್ ಮಾಡಿದ್ದಾಗಿದೆ. ಇನ್ನೇನಿದ್ರು ಅದು ಬೆಳಿಗ್ಗೆ ಮಿಲ್ಲಿಗೆ ಹೋಗಬೇಕು, ನಾಳೆ ಜರಡಿ ಆಡಬೇಕು, ಪ್ಯಾಕಿಂಗ್ ಆಗಬೇಕು, ಅದರ ನೆಕ್ಸ್ಟ್ ಡೇನೇ ಹಬ್ಬ, ಇನ್ನು ಹಬ್ಬಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಇದ್ರ ಮಧ್ಯದಲ್ಲೆಲ್ಲ ಓಡಾಡೋಕ್ಕೆ ಟೈಮ್ ಇಲ್ಲದಿರೋದ್ರಿಂದ ಈಗ ಜಾಸ್ತಿ ನಾನು ಅಮೆಝಾನಲ್ಲೇ ಬುಕ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟ್ ಯಾವುದ್ರಲ್ಲಾದರೂ ಒಂದು ಬುಕ್ ಮಾಡಿಬಿಟ್ಟು ತರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಹೊರಗಡೆ ಹೋಗೋದು ಇಲ್ಲ, ಏನಾದರೂ ಅಮ್ಮ ಮನೆಗೆ ಹೋಗಿ ಬರುವಂಥದ್ದು. ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye bye.